Welcome my YouTube channel. ಮದುವೆ ಆದಮೇಲೆ ನೆಕ್ಸ್ಟ್ ಡೇ ಏನಿರುತ್ತೆ ಅಂತ ಹೇಳಿ ತೋರಿಸ್ತಾ ಇದ್ದಾರೆ. ಇದು ಮದುವೆ ಆದ ಮಾರನೇ ದಿನ ನಮ್ಮ ಕಡೆ ನಾಗಮಲ್ಲಿ ಶಾಸ್ತ್ರ ಅಂತ ಮಾಡೋದು. ನೋಡಿ ಹೇಗಿರುತ್ತೆ ಅಂತ.
ಏ ಚೇತು, ಚೆನ್ನಾಗ್ ಆಡ್ಬೇಕು. ಓ ಏ ಚೆನ್ನಾಗಾಡು ಚೆನ್ನಾಗಾಡು. ಏ ಕೆಳದಿ ಸಿಮ್. ಏ ಏ ಚೇತು, ಮೇಲೆಲ್ಲ ಹಾಕು, ಮೇಲೆಲ್ಲ ಹಾಕು, ಹಾಕಲೆ ನೀರ್ ಹಾಕ. ಸ್ನಾನ ಮಾಡೋದೀಗ, ಸ್ನಾನ ಮಾಡೋದೀಗ ಹಾಕ, ಸ್ನಾನ ಮಾಡೋದ್ ಹಾಕು. ಅಕ್ಕ ಸ್ನಾನ ಮಾಡೋದೀಗ ಹಾಕು, ಸ್ನಾನ ಮಾಡೋದ್ ಕಣ ಹಾಕು, ಈಗ ಸ್ನಾನ ಮಾಡೋದು. ಹಾ ಹಾಕ ಹಾಕು, ಜೋರ್ ಹಾಕು, ಜೋರ್ ಹಾಕಲೇ. ಏಯ್ ಚೇತು, ಈಗ ಸೋಕ್ಬೇಕು, ಈಗ ಹಾಕದಲ್ಲ. ಅಯ್ಯ ನಿನ್ನ ಕಳ್ದರಿಗಾರು ಮರ್ಯಾದೆ ಕೊಡಲೇ ಮರಿಯ, ಚೆನ್ನಾಗ್ ಮಾಡು. ಅಯ್ಯೋ ನಿನ್ನ
ಹೌದಲ್ರಿ, ಬಾ ಹೇಳಿದ್ಮೇಲೆ ಸರಿ.
ಅಲ್ಲ ನಾವು ಹಾಕ್ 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 ಹಾಕ್, ಜೋರ ಹಾಕು, ಜೋರ ಹಾಕು. ಅಲ್ಲ ನಾವುಗಳು ಮಾಡಿದ್ದೆ ಹಿಂಗೆ, ಈಗ ಕೊಟ್ಟದ್ರೆ ಚಂದ ಹೋಗ್ತೀವಿ ನೀವು. ಹಾ ಅವಾಗ ಸ್ವಲ್ಪ ಸೈಲೆಂಟ್ ಅಲ್ಲ. ಚೆನ್ನ ಹೊಡಿ, ಏಯ್ ಚೆನ್ನ ಹೊಡಿ, ಚೆನ್ನ ಹೊಡಿ, ಜೋರ ಹೊಡಿ, ಹೊಡಿ. ಹಾ ಹಾ ಹೊಡಿ. ಏ ಚೆನ್ನ ಹೊಡಿ, ಹೊಡಿ, ಹೊಡಿಯಲೇ. ಇರೋ ಒಂದ್ ನಾಲ್ಕು. ಚೆನ್ನ ಹೊಡಿ, ಚೆನ್ನ ಹೊಡಿಯ.
ಅಲ್ಲ ನೋಡ್ರವ, ಯಾರ್ ಮನ್ಗಿತ್ತಿ ಜವಾಬ್ದಾರಿ ಅದ್ರಿಂದ ಕರ್ಕೊ ಬರ್ರಿ. ಮದ್ಮಗನ ಮತ್ತೆ ಯಾವಾಗ ಸ್ನಾನ ಮಾಡಿಸ್ತೀರಿ ಅಲ್ಲಿ?
ಅಲ್ಲ ಅಲ್ಲ, ಮದ್ಗಿ ತಿಂದಾನೆ ಎರಡ್ ಚಂಬ ಹಾಕ್ತಾರ್ತಾನೆ ಮದ್ಮಗುಗೆ, ಇದ್ರಾಗೆ ಎರಡ್ ಚಂಬ ಉಯಿಸ್ತಾರ್ತಾನೆ.
ಇವನ್ ತುಂಬಿ ಹಾಕ್ರಿ.
ಹಾ ನಂಗ್ ನೆನ್ಪೈತಿ, ನಿಮಗೆ ನೆನ್ಪಿಲ್ವ?
ಕೆಲ್ಸ ನೀರ್ತಾರ ಮನೆ.
ಹಾ ಮದ್ಗಿತಿಯಿಂದ ಒಂದ್ ಎರಡ್ ಚಂಬ ಮದ್ಮಗು ಹೊಯ್ಸ್ತಾರೆ. ಹ್ಮ್ ಅಲ್ಲ ಸ್ವಲ್ಪ ಕಡೆನೆ ನಮ್ದು.
ಅಲ್ಲ, ಹಂಡದ ನೀರದವಲ್ಲ ನೋಡ್ಲೆ.
ಚೇತನ ಸಾರಿ ಕೇಳಕಡ್ದಿ ಎಂತದ? ಅದೆಲ್ಲ ಇಟ್ಕೊಬೇಡ ಹುಡ್ಗ, ಕೆಳದಿ ಸೀಮೇರ್ ನಾವು. ಹಾ ಕೆಳದಿ ಸೀಮೇರ್ ನಾವು.
ಅಲ್ರಿ, ಕೆಳಗಿ ಸೀಮೆದಾಗ ಒಂದರ ಹಾಡು ಹೇಳಿದ್ರೆ, ಒಂದರ ಹಾಡು ಹೇಳಿದ್ರೆ ನಿನ್ನೆ ಎತ್ತ ಹೇಳಿದ್ರೆ ಎಲ್ಲಿ
ಹಾ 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 ಒಳಗ್ ಹೇಳಿದ್ರು, ಹೊರಗೆಲ್ಲ ಹೇಳೋದಿಲ್ಲ ನಾವು. ಈ ಡೊಕ್ಕಾಗ ಎಲ್ ಕೆಲ್ಸದೆ ಏನಿದ್ರು ಒಳಗ್ ನಮ್ದು.
ಮೈಕ್ ಕೊಡ್ತಾವ ಹೇಳ್ರಿ ನೋಡೋಣ, ಮೈಕ್ ಕೊಡ್ತಾವ ಹೇಳ್ರಿ.
ಆ ಅಲ್ಲ ಈಗ ನಿಮ್ ಸೀಮೇರ್ ಬರ್ತಾರಲ್ಲ ಈಗ.
ಬೀಗ್ರ ಕೊಟ್ಬಿಟ್ಟ ಹೇಳ್ರಿ
ಹಾ ಆಯ್ತಾಯ್ತು ಆಯ್ತಾಯ್ತು.
ನೋಡ್ರಿ.
ಹಾ ಹಾ ಆಯ್ತು ಆಯ್ತು, ಚಾಲೆಂಜು. ಹಾ
ಕೈ ಅಡ್ಡ ಹಾಕ್ಯಾಳೆ. ಅಡ್ಡಕ್ಕೆ ಹಿಂಗ ಅಡ್ಡ. ಎಡಗೈ ಇರ್ತೀನಿ, ಕೈ ಅಡ್ಡಕ್ಕೆ ಹಿಂಗೆ. ಹಾ, ಬಿಸಿನೀರ್ ತಣ್ಣೀರಲ್ಲ. ಕೈ ಅಡ್ಡಕ್ಕೆ ಹಂಗೆ. ಅವ ಎಂತ ಮಾಡ್ಸಿದ್ರು ಮಾಡ್ತಾನ ಮಾಡ್ಸಿದಂತ. ಬೆನ್ನಿಗೆ ಹಾಕು, ಐದ್ ಸಲ ಮಾಡು. ಬೆನ್ನಿಗೆ ಹಾಕು. ಐದ್ ಸಲ. ಸೋಪ್ ಹಚ್ಚಿ ಇಲ್ಲೇ ಸ್ನಾನ ಮಾಡಿ ಬಟ್ಟೆ ಹಾಕಿನ ರಾಗ.
ನೀರ್ ನೀರ್ ಇಲ್ದೇ ಇದ್ದಾಗ.
ಐದ್ ಆಗ್ಬೇಕ, ಐದ್ ಆಗ್ಬೇಕು. ಬಿಸಿ ಕೊಡ. ಇಲ್ಲ, ಐದ್. ಅವನಿಗೆ ಸ್ನಾನಕ್ಕೆ ಹೋಗಿ ಹಿಂಗೆ. ಅವಳಿಗೆ ಕೊಡ, ಅವಳಿಗೆ ಅಂತ ಕೊಡ್ತಾರೆ.
ಏ ಮನ್ಮನ್ ಫಸ್ಟ್.
ಈಗ ಅವಳಿಗೆ ಕೊಡು, ಅವನ್ ಸ್ನಾನ ಮಾಡಿಸ್ಲಿ ಅದು.
ಇಲ್ಲ ಹೇಳೆ, ಅವ್ರಿಗೊಂದೇ.
ಶಾಸ್ತ್ರ ಎಲ್ಲ ಆದಮೇಲೆ ಹುಡುಗ ಹುಡುಗಿಗೆ ಸ್ನಾನ ಮಾಡಿಸಿ ಮತ್ತೆ ಹೊಸದಾಗಿ ರೆಡಿ ಮಾಡಿ ಕರ್ಕೊಂಬರ್ತಾರೆ. ನೋಡಿ, ಈ ಥರ ಒಂದು ಗೊಂಬೆನ ತೊಟ್ಲಕ್ಕೆ ತೊಟ್ಲಲ್ಲಿ ಮಲಗಿಸಿ ಗೊಂಬೆನ ಇಟ್ಟು ಅದರಲ್ಲಿ ತೊಟ್ಲು ಶಾಸ್ತ್ರನ ಅದೇನೋ ಮಾಡ್ತಾರೆ. ಬಟ್ ನಾನು ಇರಲಿಲ್ಲ ಇದರಲ್ಲಿ. ಇದು ನನ್ನ ಕಸಿನ್ ಕೈಲಿ ಮೊಬೈಲ್ ಕೊಟ್ಟಿದ್ದೆ, ಅವಳು ವೀಡಿಯೋ ಈ ಥರ ಎಲ್ಲ ವೀಡಿಯೋ ಮಾಡಿದ್ದಾರೆ. ಹುಚ್ಚರು ಪಾಪ, ಫೋಟೋ ಅಂದ್ಕೊಂಡು ಪೋಸ್ ಕೊಡ್ತಾ ಇದ್ದಾರೆ ಇವರೆಲ್ಲ. ಬಟ್ ಇದು ಫೋಟೋ ಅಲ್ಲ ಅಂತ ಅವ್ರಿಗೆ ಗೊತ್ತಿಲ್ಲ. ನೋಡಿ, ಕೇಲ್ ಕುಂಬ ಒಂದು ವೀಡಿಯೋ ಮಾಡಿದ್ನಲ್ಲ, ಅದು ನೆಕ್ಸ್ಟ್ ಡೇಗೂ ಯೂಸ್ ಆಗುತ್ತೆ. ಹುಡುಗ ನಿಂತಿದ್ದಾನೆ, ಹುಡುಗಿ ಬಂದಮೇಲೆ ನೆಕ್ಸ್ಟ್ ಇವನು ಸ್ನಾನ. ಆಮೇಲೆ ನಮ್ಮ ಗೆಸ್ಟ್ ಬಂದಿದ್ರು ಕಾಗೋಡು ತಿಮ್ಮಪ್ಪ ಅವರು, ಅವ್ರ ಕೈಯಲ್ಲಿ ನಮ್ಮ ಮಗಳೊಂದು ಫೋಟೋ ತೆಗೆಸ್ಕೊಂಡ್ವಿ. ಹೀಗೆ ಒಂದು ಫೋಟೋ ಸ್ಟೇಷನ್ ಎಲ್ಲ ಆದಮೇಲೆ ನಮ್ಮ ಫಂಕ್ಷನ್ ಮುಗೀತು. Thank you, bye ಎಲ್ಲರಿಗೂ.